Hi hello, welcome back Shobha cooking channel. ತುಂಬಾ ಕ್ವಿಕ್ಕಾಗಿ ಬಾಯಲ್ಲಿಟ್ಟರೆ ಕರಗೋ ಹಾಗೆ ಚಕ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅಕ್ಕಿ ಹಿಟ್ಟ ಜರಡಿ ಹಿಡಿದು 3 ಕಪ್ ತೊಗೊಂಡಿದ್ದೀನಿ ಅಕ್ಕಿ ಹಿಟ್ಟ. 1 ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು 1/4 ಕಪ್ಪು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೋಬೇಕು, ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ತೊಗೊಂಡಿದ್ದೀನಿ ನೋಡಿ. ಈಗ ಅದನ್ನು ಕೂಡ ಹಾಕಬೇಕು. 1 ಸ್ಪೂನ್ ಜೀರಿಗೆ, ಕಾಳು ಬೇಕಾದರೂ ಹಾಕ್ಬೋದು ಜೀರಿಗೆ ಬದಲಿ. ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 4 ಸ್ಪೂನ್ ಬೆಣ್ಣೆ ತೊಗೊಂಡಿದ್ದೀನಿ. ಬಿಸಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ಬೆಣ್ಣೆ. ಬೆಣ್ಣೆ ಬದಲು ಎಣ್ಣೆ ಕೂಡ ಹಾಕೋಬೋದು ಅಥವಾ ತುಪ್ಪನಾದರೂ ಹಾಕೋಬೋದು.
ತುಪ್ಪ ಬೆಣ್ಣೆ ಎಳ್ಳು ಬಿಸಿ ಮಾಡಿಬಿಟ್ಟು ಹಾಕೋಬೇಕು. ಎಣ್ಣೆ ಹಾಕೋದಿದ್ರೆ ಹಾಗೆ ಹಾಕ್ಬೋದು, ಎಣ್ಣೆ ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ಬೆಣ್ಣೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ ಚಕ್ಲಿ. ಬೆಣ್ಣೆ ಹಿಟ್ಟು ಒಂದು ಹಾಗೆ 1ರಿಂದ 2 ನಿಮಿಷ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಈ ಥರ ಉಂಡೆ ಕಟ್ಟಿದರೆ ಈ ಥರ ಶೇಪ್ ಬರಬೇಕು. ಚೆನ್ನಾಗಿ ಶೇಪ್ ಬಂದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಬೆಣ್ಣೆ ಬಿಸಿ ಮಾಡಿಬಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪನೇ ನೀರು ಚಿಮುಕ್ಸ್ಕೊತ ಕಲಸ್ಕೋಬೇಕು. ಹಿಟ್ಟನ್ನು ತೆಳುವು ಮಾಡ್ಕೋಬಾರ್ದು, ಗಟ್ಟಿಗೂ ಮಾಡ್ಕೋಬಾರ್ದು, ಮೀಡಿಯಮ್ ಸೈಜಲ್ಲಿ ಮಾಡ್ಕೋಬೇಕು. ನೋಡಿ, ಚಪಾತಿ ಹಿಟ್ಟು ಅದಕ್ಕಿದೆ ಈ ಥರ ಮಾಡ್ಕೋಬೇಕು. ಹಿಟ್ಟನ್ನು ಚೆನ್ನಾಗಿ ನಾದ್ಬಿಟ್ಟು ತಗೋಬೇಕು. 2ರಿಂದ ಒಂದು 3 ನಿಮಿಷ ಚೆನ್ನಾಗಿ ಹಿಟ್ಟನ್ನು ನಾದಿದ್ದೀನಿ ನಾನು. ನೋಡಿ, ನಾನು ಚಕ್ಲಿ ಒತ್ತ ತಗೊಂಡಿದ್ದೀನಿ. ಚಕ್ಲಿ ಒತ್ತೋದ್ರಾಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕೋದ್ರಿಂದ ಚಕ್ಲಿ ಹಿಟ್ಟು ಇದಕ್ಕೇನು ಅಂಟೋದಿಲ್ಲ, ನೀಟಾಗಿ ಬರ್ತೈತೆ ಚಕ್ಲಿ.
ನೋಡಿ, ಚಕ್ಲಿ ಪ್ಲೇಟಿಗೂ ಕೂಡ ಎಣ್ಣೆ ಹಚ್ಚುತ್ತಾ ಇದ್ದೀನಿ.
ಚಕ್ಲಿ ಪ್ಲೇಟಿಗೂ ಕೂಡ ಹಿಟ್ಟು ಅಂಟಬಾರ್ದು ಅಂತ
ಎಲ್ಲ ಕಡೆಗೂ ಸ್ಪ್ರೆಡ್ ಆಗಂಗೆ ಹಚ್ಚಬೇಕು ನೀಟಾಗಿ ಎಣ್ಣೆ ಎಲ್ಲ. ನೋಡಿ, ಕಂಪ್ಲೀಟ್ ಹಚ್ಚಿದ್ದೀನಿ. ಈಗ ಹಿಟ್ಟನ್ನು ಈ ಥರ ಉಂಡೆ ಮಾಡಿ ತಗೊಂಡು ಇದಕ್ಕೆ ಫಿಲ್ ಮಾಡ್ತಾ ಇದ್ದೀನಿ. ಚಕ್ಲಿ ಹಿಟ್ಟು ಎಷ್ಟು ಹಿಡ್ಸತ್ತೋ ಅಷ್ಟು ತುಂಬಿದ್ದೀನಿ. ತುಂಬಿಬಿಟ್ಟು ಕ್ಲೋಸ್ ಮಾಡ್ತಾ ಇದ್ದೀನಿ ನೋಡಿ. ಎಣ್ಣೆ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ, ಚೆನ್ನಾಗಿ ಬಿಸಿಯಾಗಿದೆ ಎಣ್ಣೆ. ಈಗ ಚಕ್ಲಿಯ ಡೈರೆಕ್ಟ್ ನಾನು ಎಣ್ಣೆಗೆ ಬಿಡ್ತೀನಿ. ಬೇಕಿದ್ದರೆ ನೀವು ರೌಂಡ್ ಶೇಪಲ್ಲಿ ಒಂದು ಪ್ಲೇಟಿಗೆ ಚಕ್ಲಿ ಹಿಂಗೆ ಒತ್ಕೋಬೋದು ರೌಂಡ್ ಶೇಪಲ್ಲಿ. ನಾನು ಹಾಗೆ ಬಿಡ್ತಾ ಇದ್ದೀನಿ ಚಕ್ಲಿ ಮುರುಕ್ತಾರವ.
ಚಕ್ಲಿ ಹಾಕಿದ ಮೇಲೆ 1ರಿಂದ ಒಂದು 2 ನಿಮಿಷ ಬಿಡಬೇಕು ಹಾಗೆಯ. ಚಕ್ಲಿ ಹಾಕುವಾಗ ಸಣ್ಣೂರೇ ಇಟ್ಕೊಂಡಿರ್ಬೇಕು, ದೊಡ್ಡೋರೇ ಇಟ್ಕೊಂಡಿರ್ಬಾರ್ದು. ಹಾಕಿದ ತಕ್ಷಣ ಇಲ್ಲಾಂದರೆ
ಕಪ್ಪಗಾಗ್ಬಿಡುತ್ತೆ.
ನೋಡಿ, ಒಂದು ಕಡೆ ಸೈಡ್ ಆಗಿದೆ ಚಕ್ಲಿ. ಈಗ ಇನ್ನೊಂದು ಕಡೆ ಸೈಡು ತಿರುವಾಕ್ತಾ ಇದ್ದೀನಿ ನೋಡಿ. ನೋಡಿ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ.
ನೋಡಿ, ಬಬಲ್ಸ್ ಕೂಡ ಎಲ್ಲ ಕಮ್ಮಿ ಆಗಿದೆ. ಬ್ರೌನ್ ಕಲರ್ ಆಗಿದ ತಕ್ಷಣ ತೆಗಿಬೇಕು. ಈಗ ನಾನು ತೆಗಿತಾ ಇದ್ದೀನಿ.
ನೋಡಿ, ರೌಂಡ್ ಶೇಪಲ್ಲಿ ಬೇಕಿದ್ರೆ ಈ ಥರ ಪ್ಲೇಟ್ ಮೇಲಿಟ್ಟು ಅದಕ್ಕೆ ಪ್ಲೇಟಿಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಈ ಥರ ರೌಂಡ್ ಶೇಪಲ್ಲಿ ಹಾಕೋಬೇಕು.
ನೋಡಿ,
ಚಕ್ಲಿ ಸ್ವಲ್ಪನೂ ಅಂಟದಂಗೆ ಕೈಗೆ ತಗೊಂಡಿದ್ದೀನಿ ನಾನು. ಇದೇ ರೀತಿ ಮಾಡ್ಕೋಬೇಕು ಚಕ್ಲಿ ಎಲ್ಲವ. ನಾನು ಒಂದ್ಸಲ ಮಾತ್ರ ತೋರಿಸಿದ್ದೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ನನ್ನ ಕೈಯಲ್ಲೇ ಮುರಿದು ತೋರಿಸ್ತಾ ಇದ್ದೀನಿ. ಸೌಂಡ್ ಕೂಡ ಅಂತ
ಸೌಂಡ್ ಕೇಳಿಸ್ಕೊಳ್ಳಿ. ಮನೆಯಲ್ಲೇ ಒಮ್ಮೆ ಟ್ರೈ ಮಾಡಿ. ಈ ಚಕ್ಲಿ ಮಾಡಿರೋ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.